ಅಜ್ಜಿ, ನಾ ಕೈ ಬಿಡಜ್ಜಿ, ನಾ ಕುರಿ ತಕೆ ಹೋಗ್ತೀನಿ. ಅಪ್ಪಯ್ಯ ಐತೆ ಅಲ್ಲಿ, ಬಿಡಜ್ಜಿ ಬಿಡಜ್ಜಿ.
ಏಯ್, ಕುರಿನೂ ಇಲ್ಲ ಎಂಥದ್ದು ಇಲ್ಲ, ಈಗಲೇನೆ ಯಾರು ಕುರಿ ಕಾಯಕ್ ಹೋಗ್ತಾನಂತೆ. ಹಾ, ಅಪ್ಪ ನಂಗೆ ನೀನು ಕುರಿ ಕಾಯನಾಗೋ, ಓದಿ ಡಾಕ್ಟರ್ ಆಗಿ ನಮ್ಮನ್ನೆಲ್ಲ ನಾ ಕಾರ್ ತಕೊಂಬಂದು ಕಾರ್ನ ಕರ್ಕೊಂಡು ಹೋಗೋಣ ಅಂಬಂಗಿಲ್ಲ. ಇವನು ಕುರಿ ಕಾಯ್ತಾನಂತೆ. ಕುರಿ ಕಾಯ್ದು ಎಣ್ಣೆ ಕುಡ್ದು ನೀನು ನಿಮ್ಮ ಅಪ್ಪ ನಂಗೆ ಅಯ್ಯ ಅನ್ಸ್ಬೇಡ. ಹಾ, ಓದ್ಬೇಕು ಸೆನಕ್ಕೆ ಪಾಪ. ಕುರಿ ಕಾಯಕ್ ಹೋಗ್ಬಾರ್ದು, ಕುರಿ ಕಾಯಕ್ ಹೋದ್ರೆ ಬಿಸಿಲು, ಆಮೇಲೆ ಕಲ್ಲಾಂಗ್ ಮುಳ್ಳಾಗೆಲ್ಲ ನಾ ಕುರಿಯಿಂದ ಓಡಾಡ್ಬೇಕಾಗುತ್ತೆ. ಕುರಿಯಿಂದ ಓಡಾಡಿ ನೀನು ನಿಮ್ಮ ಅಪ್ಪ ನಂಗೆ ಆಗ್ಬಿಡ್ತೀಯ. ಹಾ, ಸುಮ್ಮನೆ ನಡಿ ಮಂತಕ್ಕೆ, ನನ್ನ ಕೈಲಾಗಲ್ಲ ನಿನ್ನ ಹಿಡ್ಕೊಂಡು ಓಡಾಡಕ್ಕೆ. ನಡಿ, ನಿಮ್ಮಮ್ಮ ಅಡಿಗೆ ಮಾಡ್ತಾ ಇದ್ದಾಳೇನೋ, ಅಡಿಗೆ ಆಗಿರುತ್ತೆ, ಉಂಬನ ನಡಿ. ಹಾ
ಹ್ಞೂ, ಒಂದು ಹೋಗೋಣ ಅಜ್ಜಿ. ಹಾ, ನೀನು ಬರ್ತೀಯಾ?
ಹ್ಞೂ, ನಾನು ಬರ್ತೀನಿ, ನಡಿಯಪ್ಪ ನಡಿ. ಅಯ್ಯಪ್ಪ, ನಿನ್ ಕೈ ನಿನ್ನ ಹಿಡ್ಕೊಂಬಕ್ಕಾಗಲ್ಲಪ್ಪ. ನಾನು ನಾನಂತೂ ಇವತ್ತೇನ ಅವಳೇನ ನಿಮ್ಮ ಅಮ್ಮ ಕೂಲಿ ಹೋಗ್ತೀನಿ ಅಂದ್ರೆ ಬೇಡ ಅಂತೀನಿ. ಹಾ, ನೀನ್ ನೋಡ್ಕೊಂಡು ಮಂತಾಗೆ ಇರ್ಲಿ. ಹಾ, ನಿನ್ನ ನಾನು ಸಂಭಾಳ್ಸಕ್ಕಾಗಲ್ಲ ನಿನ್ನ. ಅಯ್ಯಯ್ಯಪ್ಪ, ಎಲ್ಗಾನ ಹೋಗಿ ತಪ್ಪಿಸ್ಕೊಂಡ್ರೆ ನಾನೇನ್ ಮಾಡೋಣ? ಆಮೇಲೆ ನಿಮ್ಮ ಅಪ್ಪಯ್ಯ ನಾನು ಹಿಡ್ಕೊಂಡು ಹೋಯ್ತಾನೆ. ಎಲ್ಗೋಗಿದ್ದೆ ನನ್ನ ಮಗನ್ ನೋಡ್ಕೊಂಬದ್ ಬಿಟ್ಟು ಅಂತಾನೆ. ನಡಿ ನಡಿ, ನೀನ್ ಮೊದ್ಲು ಮಂತಕ್ ನಡಿ. ನಿಮ್ಮ ಅಮ್ಮ ಹಿಂಗೆ ಸರಿ ನೀನು. ಹಾ, ಅವಳು ಹೇಳ್ದಂಗೆ ಕೇಳ್ತೀಯ ಹಂಗಾದ್ರೆ. ಅಯ್ಯೋ, ಈ ಹುಡುಗನ್ ಸವಾಸ್ ಬೇಡಪ್ಪ ಸ್ವಾಮಿ. ಹ್ಮ್, ಹೆಂಗೋ ಆಯಮ್ದು ರಂಗಮ್ಮದ ಕೂಲಿ ಕೆಲಸ ಎಲ್ಲ ಆಗಿರುತ್ತೆ. ನೀನು ಇವತ್ತು ಎಲ್ಗೂ ಹೋಗಂಗ್ ಕಾಣಲ್ಲ. ನಡಿ. ಹ್ಮ್, ನಡಿ, ಅಡಿಗೆ ಆಗಿರುತ್ತೆ ಇಟ್ಟತ್ತಿಗೆ ಉಂಬಿವಂತೆ ನಡಿಯಪ್ಪ. ಉಂಡು ನೀನು ಎಲ್ಲಿಗಾದ್ರೂ ಆಟ ಆಡಕ್ ಹೋಗು ನಿಮ್ಮ ಅಮ್ಮನ ಜೊತೆಗೆ. ಹಾ, ನನ್ನ ಜೊತೆಗಂತೂ ಬೇಡ.
ಅಜ್ಜಿ, ನಾನು ನಿನ್ ಜೊತೆಗೆ ಬರ್ತೀನಿ ಬರ್ತೀನಿ ಅಜ್ಜಿ. ಎಲ್ಲಿ ಬರ್ತೀಯಾ ನೀನು?
ಬೇಡಪ್ಪ, ಬೇಡ ಬೇಡ, ನಿನ್ ಸವಾಸ ನನಗಂತೂ ಬೇಡ. ನೀನ್ ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪನ ಜೊತೆಗೆ ಇರು. ಹಾ, ನಿಮ್ಮ ಅಪ್ಪನ ಜೊತೆ ಬೇಡ. ನಿಮ್ಮ ಅಪ್ಪಯ್ಯ ಎಲ್ಲೆಲ್ಲ ಎಣ್ಣೆ ಕುಡಿಯೋದು, ಪಣ್ಣೆ ಕುರಿ ಕಾಯೋದು ಅಂತ ಕಲಿಸ್ತಾನೆ. ನಿಮ್ಮ ಅಮ್ಮನ ಜೊತೆಗೆ ಇರು ನೀನು. ಹಾ, ಎಲ್ಗೂ ಹೋಗ್ಬೇಡ. ಇವಾಗ ಸದ್ಯಕ್ಕೆ ಮಂತಕ್ ಹೋಗ ನಡಿ. ಹಾ, ಆಮೇಲೆ ನೋಡೋಣ. ಹಾ, ಗಂಗಿ ಗಂಗಿ, ಏನ್ ಲಕ್ಷ್ಮಕ್ಕಯ್ಯ, ರಂಗಕ್ಕಯ್ಯರ್ಗೆ ಕೂಲಿ ಹೋಗಿದ್ದಲ್ಲ, ಅವ್ರದೆಲ್ಲ ಆತ ಬದುಕು? ಆಯ್ತಲ್ಲ, ನಿಮ್ಮಂತಾಗೆ ತಾನೇ ಅವ್ರದಿರೋದು. ಹಾ, ಎಲ್ಲ ಆಯ್ತು, ಇವತ್ತು ಎಲ್ಗೂ ಹೋಗಲ್ಲ. ಯಾಕಕ್ಕ? ಹ್ಞೂ, ಹಂಗಂತೂ ರಂಗಮ್ಮನ ಹಂಗಂತೂ ಅದಕ್ಕೇನೆ ನಮ್ದೊಂದಿಟ್ಟು ಅಡಿಕೆ ಗಿಡಕ್ಕೆ ಗೊಬ್ಬರ ಎರ್ಸಿದ್ವಿ. ಇವಾಗ ನೀರು ಬಿದ್ದೇವಲ್ಲ ಒಂದಿಟ್ಟು, ಅದಕ್ಕೆ ಗೊಬ್ಬರ ಎರ್ಸಿದ್ವಿ. ಗೊಬ್ಬರ ಹಾಕ್ಬಿಟ್ಟು ನೀರಿಕ್ಕನ ಅಂತಾನ. ಗೊಬ್ಬರ ಸೆಲ್ಲಕ್ಕೆ ಬತ್ತಿದ್ದೆ ನನ್ನ ಕೂಲಿನ ಗೊಬ್ಬರ ಸೆಲ್ಲಕ್ಕ. ಸರಿ ಅಮ್ಮ, ನಮ್ಮ ಅತ್ತೆಲ್ಲ ಹೋಗೈತೆ, ನಮ್ಮ ಪಾಪನ್ ಕರ್ಕೊಂಡು ಇರು, ಬಂದ್ರೆ ನೋಡ ನಮ್ಮ ಅತ್ತೆ ಏನ್ ಹೇಳುತ್ತೆ. ಹೋಗೊಂಬತ್ತ ಹುಡುಗ ಬೇರೆ ಸುಮ್ನಿರಲ್ಲ, ತೀಡ್ಕೆ ಕುರಿತಕ್ಕೆಲ್ಲ ಹೋಗ್ತಾನೆ, ಎಲ್ಗೂ ಹೋಗ್ಬೇಡ ಅಂತ ಹೇಳ್ತಿತ್ತು ನಮ್ಮ ಅತ್ತೆ. ಏನ್ ಮಾಡೋದು ಅಮ್ಮ, ತೀಡ್ಕೆ ಅಂದ್ರೆ ಹುಡುಗರೇ ಹಂಗಮ್ಮ, ನೋಡ್ಕೋಬೇಕಮ್ಮ ಮಂತಾಗಿದ್ಮೇಲೆ ಇನ್ನೇನ್ ಮಾಡಂಗದ ನಿಮ್ಮ ಅತ್ತೆ? ಹಾ, ಯಾರ್ಯಾರು ಬರ್ತಾರೆ? ಅದೇನೆ ಆ, ಭಾಗ್ಯಮ್ಮ, ಆಮೇಲೆ ಇವಳು ನಿಂಗಮ್ಮ, ಬಿಟ್ರೆ ರಂಗಕಾಯಿನೂ ಬರ್ತೀನಿ ಅಂತ ಹೇಳೈತೆ. ಇನ್ನೇನು ಗುಂಡಜ್ಜಿಗೆ ಪಾಪ ಬಿಸಿಲಾಗೆ ಒಟ್ಟು ತಟ್ಟಿ ಒತ್ತಾಕಕ್ಕಾಗಲ್ಲ ಅಂತನ ನಾನೇನು ಬೇಡ ಬೇಡ ಗುಂಡಜ್ಜಿ, ನೀನು ಆತನ ಕಳಿ ಪಳಿಗೆ ಬರಿವಂತೆ ಅಂತಂದೆ. ಹ್ಞೂ ಹಾಕ್ಬಿಡಮ್ಮ, ನನ್ನ ಕೈಲೂ ಆಗಲ್ಲ ಒಟ್ಟುನು, ಕಾಲೆಲ್ಲ ಮೊಣಕಾಲು ನೋವು ಅಂತಂತ. ಮೂವರು ಬರ್ತಾರೆ, ನೀನೊಬ್ಳು ಬಂದ್ರೆ ನಾಲ್ವಾರು ಆಗ್ತಾರೆ. ಆಮೇಲೆ ನಾನೊಬ್ಳು ಇರ್ತೀನಿ, ನಮ್ಮ ಯಪ್ಪ ಎಲ್ಲ ತುಂಬಿಕೊಡುತ್ತೆ.
ಗಂಡಾಳ ಹಂಗನು ಗಂಡಾಳ ಕರೆದ್ವಿ, ಗೊಬ್ಬರ ಒತ್ತಕ ಗಂಡಾಳ ಜಲ್ ಜಲ್ದಿ ಆಗುತ್ತೆ ಅಂತಾನೆ. ಗಂಡಾಳ ಯಾರು ಸಿಕ್ತಿಲ್ಲ. ಅದಕ್ಕೆ ಅತ್ತ ಹೆಣ್ಣಾಳ್ ತಗೇನೆ ನಿಧಾನಕ್ಕೆ ಆಗ್ಲಿ ಎರಡು ದಿವಸ ಆಗ್ಲೇಳು, ಹೆಣ್ಣಾಳ್ ತಗೇನೆ ಹಾಕ್ಸಕ್ಕಾಗುತ್ತೆ ಅಂತ ನಮ್ಮ ಅತ್ತೆ ಹಂಗಂತ ಅದಕ್ಕೆ ಹೆಣ್ಣಾಳನೆ ಕರ್ಕೊಂಡು ಹೋಗ್ತೀನಿ. ಒಂದ್ ನಾಲ್ಕು ಬಂದ್ರೆ ಅತ್ತ ಆಗುತ್ತೆ ಎರಡು ಮೂರು ದಿವಸಕ್ಕೆ. ಹಾ ಹೌದೇನು? ಸರಿ ಅಮ್ಮ, ಬತ್ತಿ ನೀರು. ನಾನು ಇನ್ನೇನು ಮಾಡೋಣ ಅಂತ ಕೂಕೊಂಡು ನಮ್ಮ ಅತ್ತೆ ಬರುತ್ತೆ. ನಮ್ಮ ಅತ್ತೆ ನಮ್ಮ ಹುಡ್ಗನ್ ಕರ್ಕೊಂಡು ಎಲ್ಗ ಹೋತು, ಹಂಗ ಅಡುಗೆ ಮಾಡ್ತಿರ್ತೀನಿ ಹೋಗತ್ತೆ ಅಂದೆ. ಅಡುಗೆ ಎಲ್ಲ ಆಗೈತಿ, ಇನ್ನೇನು ಉಂಬದೇ ಇರೋದು. ಹಾ ಉಂಡು ಬರೋದೇನೆ. ಹೌದೇನು? ಸರಿ ಅಮ್ಮ, ನಿಮ್ಮ ಅತ್ತೆ ಬಂದ್ರೆ ನಿಮ್ಮ ಅತ್ತೆಗೆ ಏಳು ಬಾ, ಇಲ್ಲಾಂದ್ರೆ ನಿಮ್ಮ ಅತ್ತೆನೇ ಕಳ್ಸಂಗಿದ್ರೆ ಕಳ್ಸು. ಏಳು ಬಂದಳ ಲಕ್ಷ್ಮಿ ಯಾಕನ? ಹ್ಮ್ ಬಾರಿ ಸಾಕಮ್ಮ ಬಾ. ಯಾಕಮ್ಮ ಇಲ್ಲಿಗನ ಬಂದಿದೀಯಾ? ಏನ್ ಸಮಾಚಾರ? ಏನಿಲ್ಲ, ನಮ್ದೊಂದಿಟ್ಟು ಗೊಬ್ಬರ ಒತ್ತಾಕ್ಬೇಕಾಗಿತ್ತು, ಎಣ್ಣಾಳ್ಬೇಕಾಗಿತ್ತು, ಅದಕ್ಕೆ ಕರಿಯೋಣ ಅಂತ ಬಂದೆ. ಗಂಗಿ ಗಂಗಿನ ಕರ್ಕೊಂಡು ಹೋಗ್ತೀನಿ, ಆ ಹುಡ್ಗನ್ ನೋಡ್ಕೊಳ್ಳಿ ಸಾಕಮ್ಮ ನೀನೇನೆ. ಅಯ್ಯೋ ನೆನ್ನೆಸ್ಲೆ ಆತು ಅಂದಲ್ಲ ಗಂಗಿ, ಇವತ್ತು ಹೋಗಲ್ಲ ಅಂತಿದ್ದೆ ಕೂಲಿನ ಮತ್ತೆ. ಯಾರು ಕರ್ದಿಲ್ಲ ಅದಕ್ಕೆ ಹೋಗಲ್ಲ ಅಂದೆ. ಈಗ ಲಸ್ಮಕಾಯಿ ಬಂದೈತೆ ಗೊಬ್ಬರ ಒತ್ತಾಕಕ್ಕಂತೆ, ಹೋಗ್ತೀನಿ ನೋಡ್ಕೆ, ಒಂದ್ ಎರಡ್ ಮೂರ್ ದಿವಸ ಆಗುತ್ತಂತೆ. ಆ ಅಯ್ಯಪ್ಪ, ಎರಡು ದಿವಸಕ್ಕೆ ನನಗೆ ಸಾಕಾಗೈತಿ ಹುಡುಗನ್ ಹಿಡ್ಕೊಂಡು. ನನ್ನ ಕೈಲಿ ನೋಡ್ಕೊಂಬಕ್ಕಾಗಲ್ಲಮ್ಮ. ಏನು ಬೇಡ ಬಿಡು, ಏನು ಕೂಲಿ ಹೋಗ್ಬೇಡ. ಕೂಲಿ ಹೋಗ್ಬೇಡ ಅಂದ್ರೆ ಮನೆಗೆ ತರದ್ ಬೇಡವೇನತ್ತೆ ತರಕಾರಿ, ಅಕ್ಕಿ, ಬೆಳಕಾಳು, ಬೆಲ್ಲ ಯಾತನ ಮುಗ್ದಿರೋದು. ಹಾಲು ಬೇಕು, ಆ ಹುಡುಗ ಹಾಲು ಬೇರೆ ಕುಡಿತಾನೆ. ಆ ಕುರಿ ಹಾಲು ಕುಡಿಯಲ್ಲ ಆ ಹುಡುಗ. ಅಯ್ಯೋ ತಾಯಿ, ಆ ಹುಡುಗನ್ ನಾನು ನೋಡ್ಕೊಂಬಕ್ಕಾಗಲ್ಲ ಕಣೆ ತಾಯಿ. ಆಮೇಲೆ ಎಲ್ಗಾನ ಹೋಗಿ ಎಲ್ಲ ಏನನ್ನ ಹೆಚ್ಚು ಕಮ್ಮಿ ಆದ್ರೆ ಹಾ ನೀ ಏನ್ ಗತಿ ಆ ಹುಡುಗನ್ ಗತಿ? ಹಾ ಇರೋದೊಂದು ಹುಡುಗ. ಅದಕ್ಕೆ ಏನ್ ದುಡಿಯೋದೇನ್ ದುಡ್ದಿ ಮಸ್ತಾಗಿ ಮುಂದಕ್ಕೆ ದುಡಿಬೋದು. ಆ ಹುಡುಗ ದೊಡ್ಡದಾಗತಕ ಎಲ್ಗೂ ಹೋಗ್ಬೇಡ, ಸುಮ್ಮನೆ ಮಂತಾಗಿರೋದ್ ಕಲ್ತ್ಕ. ಹಾ ಹುಡುಗ ನೋಡ್ಕೊಂಡು ಅಂತಾಗಿದ್ರೆ ಹೆಂಗಾಗುತ್ತೆ ಸಾಕಮ್ಮ? ಇಬ್ರು ಹೆಂಗಸ್ರ ಇದ್ದೀರಾ, ಇಬ್ರು ಮಂತಾಗಿದ್ರೆ ಒಬ್ಬ ಹುಡುಗುಗೆ ಹಾ ಹುಡುಗನ್ ನೋಡ್ಕೊಂಬಕ್ಕಾಗಲ್ಲ ನಿನ್ ಕೈಯಾಗೆ? ಅಯ್ಯಯ್ಯ ಯಾಸನ್ ಮಾತಾಡ್ತೀಯಮ್ಮ? ಹಾ ಒಂದ್ ದಿವಸ ನೋಡ್ಕೆ ಗೊತ್ತಾಗುತ್ತೆ ಎಷ್ಟು ತಿಳ್ಕೆ ಮಾಡ್ತಾನೆ ಅವನು, ಎಷ್ಟು ಕಷ್ಟ ಐತೆ ಹುಡುಗನ್ನ ಸಂಭಾಳಿಸೋದು ಬೈಗಾಗತಕನ ಅಂತಾನೆ. ಹಾ ಹೋಗ್ಲಿ ಬಿಡತ್ತೆ, ಈಗ ನೀನೇ ಹೋಗು, ಇಲ್ಲಾಂದ್ರೆ ಹಾ ನಾನೇನೆ ಹುಡುಗನ್ ನೋಡ್ಕೊಂಡಿರ್ತೀನಿ. ಅಯ್ಯೋ ಏನಪ್ಪ ಇದು, ಅದೇನೋ ಹೇಳ್ತಾರಲ್ಲ, ತುಪ್ಪದ ಬಾಣ್ಲಿಯಿಂದನ ತೆಗೆದು ಎಣ್ಣೆ ಹಾಕಿದ್ರು ನಂಗೆ ಹಂಗಾಗುತ್ತೆ ಈಗ ನನ್ನ ಪರಿಸ್ಥಿತಿ. ಗೊಬ್ಬರ ಒತ್ತಾಕಕ್ಕಂತೆ ಇಲ್ಲಿದ್ರೆ ಆ ತಂಟ್ಲು ಹುಡ್ಗು ನೋಡ್ಕೊಂಬಕ್ಕಾಗಲ್ಲ, ಆ ಹುಡ್ಗು ನಿಂದ ಓಡಾಡಿ ಸಾಕಾಗುತ್ತೆ. ಕೂಲಿ ಹೋದ್ರೆ ಅಲ್ಲಿ ಬಿಸಿಲಾಗೆ ಗೊಬ್ಬರ ಒತ್ತಾಕ್ಬೇಕು, ಮೈ ಮೇಲೆಲ್ಲ ಗೊಬ್ಬರ ಸೆಲ್ಕೊಂಡು ಏನು ಮಾಡೋದು? ಹ್ಞೂ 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 ಅದೇ ಸರಿನೇ. ಈ ಹುಡುಗನ ಇಲ್ಲಿ ನಿಂತ್ಕ ಇಲ್ಲಿ ಬಡ್ಕೊಂಬತ್ಕಿನ ಅಲ್ಲೇ ಒಂದು ಸೆಣವತ್ತಿ ಹಂಗೆ ಕುಕ್ಕೊಂಡು ನಿಂತ್ಕೊಂಡು ಅತ್ತ ಬೈಕ್ ಮಾಡ್ಕೊಂಡು ಬರ್ಬೋದು. ಹ್ಞೂ ಗೊಬ್ಬರ ಒತ್ತಾಕಕ್ಕೆ ಹೋಗ್ತೀನಿ, ಇನ್ನೇನು ಮಾಡೋದು? ಏ ಸಾಕಮ್ಮ, ನೀನು ಬರ್ತೀಯ ನಿನ್ ಸೊಸೆನ ಕಳಿಸ್ತೀಯ ಹೆಂಗೆ ಹೇಳು? ಹ್ಞೂ ಬರ್ದಿದ್ರೆ ನೀನು ಬಿಡ್ಬೇಕಲ್ಲ, ನಾನೇ ಬರ್ತೀನಿ ಹೋಗಮ್ಮ. ಸರಿ ಆಯ್ತು, ಉಂಡು ಜಲ್ದ್ ಬಾ ಹಂಗ, ನಾವ್ ಹಂಗ ಹೋಗಿರ್ತೀವಿ. ಹ್ಮ್ ಆಯ್ತಾಯ್ತು ಬರ್ತೀನಿ, ಹೋಗು ನೀನು. ಗಂಗಿ ಅಡುಗೆ ಆಗೈತೆ ಅಂತೀಯ, ಜಲ್ದಿ ಉಮ್ಮಕ್ಕಿಕ್ಕಿ ಮತ್ತೇನ ಕಳ್ಸಂಗ ಹೋಗಿರ್ತೀನಿ. ಹ್ಞೂ ಸರಿ ಆತ್ ಕಣಕ್ಕ, ಕಳಿಸ್ತೀನಿ ಹೋಗು. ಭಾರತೆ ಹೋಗಿ ಇಕ್ಕೊಂಡು ಉಣ್ಣೋಗ್ ಹೋಗಿ, ನಾನು ಅವನ್ನ ಕರ್ಕೊಂಡು ಹೋಗ್ತೀನಿ, ಸಣ್ಣ ತಾಡಿಸ್ಕೊಂಡು ಕರ್ಕೊ ಬರ್ತೀನಿ. ಉಂಬ್ತೀಯನ ನೀನು ಅಜ್ಜಿ ಜೊತೆಗೆ? ಏ ನನ್ನ ಜೊತೆ ಬೇಡ ತಾಯಿ, ಉಂಬಕ್ಕೆ ಬಿಡಲ್ಲ ಹುಡ್ಗ. ಹಾ ಕರ್ಕೊಂಡು ಹೋಗು. ಏನ ಲಾಲೇನೆ ಹೋಟ್ಲಾಗೆ ಯಾತ ತಿಂದ ಬೋಂಡ ಕೊಡ್ಸಿದ್ದೆ ಎದ್ದಾಗ, ದುಡ್ಡು ಕೊಟ್ಟಿದ್ದವ್ರಪ್ಪ. ನಾನು ಒಂದೆರಡು ತಿಂದೆ, ಅವ್ನಿಗೊಂದೆರಡು ಕೊಡ್ಸಿದ್ದೆ, ಅವನಿಗೆ ಹೊಟ್ಟಸ್ತಿಲ್ಲ. ಆಮೇಲೆ ಬಂದು ಉಣಿಸ್ವಂತಿ, ಕರ್ಕೊಂಡು ಹೋಗು, ನಾನು ಉಂಡು ಹೋಗ್ತೀನಿ. ಹ್ಮ್ ಉಂಡು ಹೋಗೋಣ ಜಲ್ದು.
ಎಲ್ಲೇ ಲಸ್ಮಕ್ಕ? ಇಲ್ಲ ಆ ರಂಗಮ್ಮನು ಆ ನಿಂಗಮ್ಮ ಬರ್ತಾಳೆ ಅಂತಂದೆ. ಏ ಅವರು ಇನ್ನ ಉಮ್ತಿದ್ರು, ನೀವು ಹಂಗ ಹೋಗ್ರಿ ನಾ ಬರ್ತೀವಿ ಅಂತಂದ್ರ ಬರ್ರಿ, ನಾವು ಹೋಗ ನಂಗೆ. ಹಾ ಇದು ನಿಮ್ದೇನ್ ಬೋರು ಕಣೆ? ನಮ್ಮವೇನೆ ಚೆನ್ನಾಗ್ ಬರ್ತಾವ ಇವಾಗ ನೀರು. ಮೊನ್ನೆ ಕೊರ್ಸಿವಲ್ಲ ಹೊಸ್ದಾಗಿ ನೀರ ಬೋರ. ಹಾ ಚೆನ್ನಾಗ್ ಬರ್ತವೆ, ಒಂದ್ ಎರಡೂವರೆ ಮೂರು ಇಂಚ್ ಬೀಳ್ತವೆ ಅಡಿಕೆ ಗಿಡಕ್ಕೆಲ್ಲನ. ಚೆನ್ನಾಗ್ ಆಗ್ತಾವ ನೀರು ಇವಾಗ. ಹಾ ಅದಕ್ಕೆ ಒಂದ್ಸಲ ಇವಾಗ ಗೊಬ್ಬರ ಹಾಕ್ಸ್ಬಿಟ್ಟು ನೀರಿಕ್ಕಿರೆ ಚೆನ್ನಾಗ್ ಆಗ್ತವೆ ಅಂತಾನ. ಹಾ ಹ್ಮ್ ಅಂತೂ ಇಂತೂ ಎಲೆಕ್ಷನ್ ಗೆದ್ದು ನಿನ್ಗೆ ಅದೃಷ್ಟ ಬಂತು ಅನ್ನು. ಬೋರ್ ಹಾಕ್ಸ್ಕೊಂಡೆ, ಅಡಿಕೆ ಗಿಡ ಇತ್ತೆ, ಗೊಬ್ಬರ ಹಾಕಿಸ್ತಾ ಇದ್ಯಾ. ಇನ್ನೇನು ಇನ್ನೊಂದು ವರ್ಷ ಹೋದ್ರೆ ಫಸಲಿ ಬರ್ತವೆ, ಆಮೇಲೆ ದುಡ್ಡಿನ ಸುರಿಮಳೆ ಅನ್ನು. ದುಡ್ಡಿನ ಸುರಿಮಳೆ ಅಂತ ಹೇಳಕ್ಕಾಗುತ್ತೇನೆ ಸಾಕಮ್ಮ? ನಾವ್ ಹೆಂಗ್ ನೋಡ್ಕೊಂತೀವೋ ಹಂಗೆ ಬೆಳೆನೂ ಬರುತ್ತೆ. ಹ್ಮ್ ಏನ್ ಅಡಿಕೆ ಗಿಡ ಇದ್ದ ತಕ್ಷಣ ದುಡ್ಡಿನ ಸುರಿಮಳೆ ಅಂತ ಯಾರು ಹೇಳಕ್ಕಾಗುತ್ತೆ ಹೇಳು? ಈ ಪರವಾಗಿಲ್ಲ, ಏನು ಅಡಿಕೆ ತೋಟ ಇದ್ದಾಗ ಏನೋ ಗ್ಯಾರಂಟಿ ದುಡ್ಡು ವರ್ಷಕ್ಕಿಷ್ಟು ಅಂತಾನ ಒಟ್ಟಿಗೆ ಕೊಟ್ರೆ. ಇಲ್ಲ ನಾವೇನೇ ಕೊಯ್ಸ್ ಮಾರ್ತೀವಿ ಅಂದ್ರೆ ನಮ್ಗೆ ಒಂದಿಷ್ಟು ಕೆಲಸ ಬೀಳುತ್ತೆ, ಒಂದಿಷ್ಟು ದುಡ್ಡು ಜಾಸ್ತಿ ಸಿಗುತ್ತೆ ಅಷ್ಟೇನೆ. ಹಾ ಬರ್ರಿ, ಇವಾಗ ನಮ್ಮ ಯಪ್ಪನೂ ಅಲ್ಲೆಲ್ಲ ಇರ್ಬೇಕೇನೋ ಗುಡ್ಲತ್ತಾಗಿ, ಹೋಗನ್ ಬರ್ರಿ. ಕಣೆ ಲಸ್ಮಕ್ಕ, ಹೆಂಗ್ ವಾತ್ಲಾಗೆ ಐದು ಎಕರೆ ಜಮೀನು ಸಿಕ್ಕಿರೋದಕ್ಕೂ ಅದಕ್ಕೂ ನಿಮ್ಗೆ ಹೆಂಗೋ ಅನುಕೂಲ ಆತಲ್ವೇ? ಬೇರೆ ಕಂಡ ಹೊಲ್ದಾಗ ಕೂಲಿ ಹೋಗೋ ಬದಲು ನೀವೇ ಹೆಂಗ್ ವಾತ್ಲಾಗೆ ಎಲ್ಲ ಅಡಿ ಅದು ಇದು ಹಾಕಿ ರಂಗಮ್ಮ ಕೋರಿಗೆ ಮಾಡ್ತಾರಲ್ವೇ? ಹ್ಞೂ ಕೋರಿಗೆ ಹಾಕ್ಯವ್ರಿ, ರಾಗಿ ಹಾಕ್ಯವ್ರು ತಿರ್ಗಾನ. ಹೋದ್ಸಲ ಅದೇ ಒಂದಿಟ್ಟು ಹತ್ತಿ ಹಾಕಿದ್ರು, ಹತ್ತಿದು ಒಂದಿಟ್ಟು ಅರ್ಧ ಅರ್ಧ ಬಂದಿತ್ತು, ಒಂದು ಐದೈದು ಸಾವಿರ ಸಿಕ್ಕಿತ್ತು. ಈ ಸಲ ರಾಗಿ ಹಾಕ್ಯವ್ರೆ, ರಾಗಿನೂ ಅಲೇನೆ ಚೆನ್ನಾಗಿ ಬಂದೈತಿ. ಹಾ ಥೂ, ಬರೀ ಏನೇ ಇಂತಾರೆ ಬರ್ತಾರೆ ಲಸ್ಮಾಕನ್ ಜೊತೆಗೆ. ಈ ಭಾಗ್ಯಮ್ಮ, ಆ ನಿಂಗಮ್ಮ, ರಂಗಮ್ಮ ಎಲ್ಲರ ನನಗೆ ಆಗದೆ ಇರೋಂತಾರೆ ಬರ್ತಾರೆ. ಇವ್ರ ತಾಗೆ ನಾನು ಏನ್ ಮಾತಾಡೋಣಪ್ಪ, ಏನ್ ಮಾತಾಡಿರೋ ಕಷ್ಟ, ಎಲ್ಲದಕ್ಕೂ ಅಲ್ಕಿಸಿತಾರೆ ಎಲ್ಲದಕ್ಕೂ. ಹಾ ನಾನೇನಾರು ಮಾತಾಡಿರ್ ಸಾಕು. ಥೂ, ಬರಲ್ಲ ಅಂತಂದ್ರೆ ಆ ಹುಡುಗನ್ ನೋಡ್ಕೆ ಅಂತಾನ ಆ ಗಂಗಿ ನಾನು ಬಿಡ್ತಾಳೆ. ಆ ಹುಡುಗನ್ ನೋಡ್ಕೆ ಮಕ್ಕಾಗಲ್ಲ ನನಗೆ, ಸವಾಸಲ್ಲ ಕಣಪ್ಪ ಸ್ವಾಮಿ. ಹಾ ಹೇಳತ್ತ ಬಾರೆ ಸಾಕಮ್ಮ, ಯಾಕಲ್ಲೇ ನಿಂತ್ಕೊಂಡೆ? ಬಾ ಬಾ ಜಲ್ ಜಲ್ದು. ಹಾ ಬಾ, ಇಲ್ಲೇ ಐತಿ ಗೊಬ್ಬರ, ತಟ್ಟಿ ತಗೊಂಬರ್ಬೇಕು ಬಾ. ಹ್ಞೂ ಬಂದೆ ಅಂತ ತುಂಬ್ರೆ ತಾಯಿಯರ. ಹಾ ಇನ್ನು ಯಾರು ಬಂದೇ ಇಲ್ಲ, ಇರೋದೇ ನಾ ಮೂವರು. ನಿನ್ ಗಂಡನೂ ಕಾಣಿಸ್ತಾ ಇಲ್ಲ, ನಿಂಗಮ್ಮ ರಂಗಮ್ಮನು ಬರ್ಲಿಲ್ಲ ಇನ್ನಾನ. ಆಲೇನು ಏನ್ ಬಡ್ಕಂತಿ ಬಾ ಬಾ ಅಂತಾನೆ ಬರ್ತಾ ಇದೀನಲ್ಲ. ಭಾಗ್ಯಮ್ಮ, ಆ, ಅಲ್ಲಿ ಬ- ತಟ್ಟಿಗಳು ಇದಾವೆ, ತಗೊಂಬಂದ್ ಕೊಡ್ತೀನಿ. ಹಂಗೆ ತುಂಬ್ತಾ ಇರ್ರಿ, ತುಂಬ್ಕೊಂಡು ತಗೊಂಡೋಗ್ರಿ. ಆ ನಿಂಗಮ್ಮ ರಂಗಮ್ಮನ ಬರ್ತಾರೆ, ಇಲ್ಲಾಸಿ ಬರ್ತೀವಿ ಹಿಂಗೆ ಅಡ್ದಾರೆಗೆ, ನೀವು ಹಂಗೆ ಹೋಗ್ರಿ ಅಂತಂದ್ರೆ ಬಂದೆ. ಹಾ ನಮ್ಮ ಯಪ್ಪನ ಕರ್ಕೊಂಡು ಅಲ್ಲಿ ತಟ್ಟಿ ತಗೊಂಬರ್ತೀನಿ, ಇಲ್ಲೇ ಇರು. ಹ್ಞೂ ಸರಿ ಆತು, ಹೋಗು ಜಲ್ ತಾಂಬ. ಏನೇ ಸಾಕಮ್ಮ, ಮೊಮ್ಮಗ ನೋಡ್ಕೊಂಬದ್ಬಿಟ್ಟು ನೀನೇ ಕೂಲಿ ಬಂದ್ಬಿಟ್ಟಿದ್ಯಾ? ಹಾ ಯಾಕೆ ಮೊಮ್ಮಗ ನೋಡ್ಕೊಂಬದ್ ಅಷ್ಟೊಂದು ಕಷ್ಟನಾ? ಹ್ಞೂ ಅಯ್ಯೋ ಏನ್ ಮಾಡೋದು, ಕೂಲಿ ಮಾಡೋದೇ ಕೂಲಿ ಬರೋದೇ ಒಳ್ಳೇದು. ಆ ಹುಡ್ಗನ್ ನೋಡ್ಕೊಂಬತ್ಕಿನ ಅಂತಾನೆ ಮತ್ತೆ ಬಂದಿದ್ದು. ಇಲ್ದಿದ್ರೆ ನಾನೇ ಅಲ್ಲಿ ಒಳ್ಳೆ ಹುಡುಗ ತೊಂಟ್ಲು ದಲ್ದಿದ್ರೆ ಸುಮ್ಮನೆ ಯಾತನ ಆಟ ಸಾಮಾನು ಕೊಟ್ಟು ಕುಂಡಿಸ್ತಿದ್ದೆ ಅತ್ತ, ಆರಾಮಾಗಿ ನಾನು ಮಾತಾಗಿರ್ಬೋದಾಗಿತ್ತು. ಅಯ್ಯೋ ಅದ್ ನಡಿಯಕ್ಕಾಗಲ್ಲ. ಅಯ್ಯೋ ಸೀದಾ ಕುರಿ ಎಲ್ಲಾನ ಇದ್ರೆ ಕುರಿ ಹುಡಿಕೊಂಡು ಹೋಗುತ್ತೆ ಬ್ಯಾ ಬ್ಯಾ ಅನ್ಕೊಂಡು ಕುರಿ ಕಾಯಕ ಅವ್ರ ಜೊತೆಗೆ. ನೆನ್ನೆ ಅದ್ಯಾವ ಅಜ್ಜಮ್ಮ ಪಕ್ಕದೂರಿಂದು ಅವಜ್ಜನ ಕುರಿ ತಕೋಗಿ ಕುರಿ ಹಿಡ್ಕೊಂಡು ಆಟ ಆಡಿಸ್ತೈತಿ. ಹಾ ಏನ್ ಮಾಡೋಣ ಹೇಳು, ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆದ್ರೆ ಯಾವಳಪ್ಪ, ಒಂದೊಂದು ಹುಡುಗರು ಇದಾವೆ, ಅದಕ್ಕೇನೆ ಅತ್ತ ನಾನೇನೆ ಅವಳನ್ನೇ ಬಿಟ್ಟು ನಾನೇ ಬಂದೆ. ಹಾ ಇವಳ ಲಸ್ಮಕ್ಕ ಜಲ್ದು ಅವ್ರನ್ನೆಲ್ಲ ಕರ್ಕೊಂಡು ತಟ್ಟಿ ಎಲ್ಲ ತಕೊಂಡು ಬರಲ್ಲ. ಹಾ ನಮ್ಮನ್ನ ಕರ್ಕೊ ಬರ್ತಾಳೆ ಜಲ್ದು. ಸಾಂಬಾರೆಲ್ಲ ಲಸ್ಮಕ್ಕ ತಟ್ಟಿನ ಸಾಕಂ ಬೈಕೆಂತ ಇದ್ದಾಳೆ, ತಟ್ಟಿ ತಂದಿಲ್ಲ, ಚೆಲ್ಕೆ ತಂದಿಲ್ಲ, ಇನ್ನ ತುಂಬಾರಿಲ್ಲ ಅಂತಾನ.
ಹ್ಞೂ ಬರ್ರಿ, ಹೊತ್ಕೊಂಡು ಹೋಗಿ ಬರ್ರಿ ಹಂಗೆ. ಹಾ ಎಲ್ಲೇ ಆ ರಂಗಮ್ಮ ನಿಂಗಮ್ಮ ಬರ್ಲೇ ಇಲ್ಲ ಅಲಸ್ಮಕ್ಕ? ಅಯ್ಯೋ ಬತ್ತಾರೆ ಒಂದ್ ಕ್ಷಣ ಹೊತ್ತು ಲೇಟ್ ಆಗಿ ಅಂತ ಹೇಳಿಲ್ವಿ? ಹಾ ಯಾಕೆ ಸಾಕಮ್ಮ ಹಂಗಾಡ್ತಾ ಇದ್ಯಾ? ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಹೆಂಗ್ ಹೆಣ್ಮಕ್ಳ ಮೇಲೆ ಬತ್ತಾರಮ್ಮ. ಹಾ ನಿಮ್ಮ ಮನೆಗೆ ನಿನ್ ಸೊಸೆ ಇದ್ದಾಳೆ, ಎಲ್ಲ ಮಾಡ್ಕೊಂತಾಳೆ ಬತ್ತೀಯ. ರಂಗಮ್ಮನ ಮನೆಗೆ ಯಾರು ಇಲ್ಲ, ಆ ನಿಂಗಮ್ಮನ ಒಟ್ಟಿ ಬಾಣ್ತಿ ಆ, ಬೇರೆ ಆ, ಮಗಳು, ಅದಕ್ಕೆ ಒಂದಿಟ್ಟು ತಡವಾ ಬತ್ತೀನಿ ಒಂದ್ ಕಾಲ್ ಗಂಟೆ ಅಂತ ಹೇಳಿದ್ರು ಇಬ್ರು. ಇಬ್ರು ಜೊತೆ ಬರ್ರಮ್ಮ ಅಂತ ಹೇಳಿದ್ದೆ. ಹೊತ್ಕೊಂಡೋಗು ಸೀರಾ ನೀನು ಬೈನಾಗ ಒಂದ್ ತಟ್ಟಿ ಕಮ್ಮಿನೇ ಒತ್ತಾಕಿವಂತಿ. ಹಾ ಒತ್ಕ ಒತ್ಕ. ಹ್ಞೂ ಹೋಗ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.